ನಾನು ಧರ್ಮಸ್ಥಳ ಸಂಘದಾಗ ಲೋನ್ ಮಾಡಿದ್ದೆ ಸರ.
ಓಕೆ.
16 ವರ್ಷದಿಂದ, 16 ವರ್ಷ ಆತು ರೀ ಲೋನ್ ಮಾಡಿ ನಾನು.
ಹ್ಞೂ.
2009ರಿಂದ ಲೋನ್ ಮಾಡತ್ತೇನೆ ಸರ.
ಹ್ಞೂ.
ಹಲೋ.
ಹಾಂ, ಹೇಳಿ ಹೇಳಿ.
2009ರಿಂದ ಲೋನ್ ಮಾಡತ್ತೇನೆ ಸರ. ನಮ್ಮ ತಂದೆ ಹೋದ ಸತ ನಮ್ಮ ತಂದೆಗೆ ಆರಾಮ ಇದ್ದಿದ್ದಿಲ್ಲ ರೀ, ದವಾಖಾನೆ ಬಿಲ್ ಬರ್ತೈತಿ ಅಂದು ದುಡ್ಡು ಮುರ್ಕೊಂಡ್ರು. ಇವ್ರು ಒಂದು ಮಾತು ಹೇಳಿಲ್ಲ ರೀ ಸರ.
ಹ್ಞೂ.
ನಾವು ಅಪ್ಪಾಜಿಯರಿಗೆ 1 ಲಕ್ಷ ರೂಪಾಯಿ ಹಾಕಿ ಬಂದೀವಿ ರೀ.
ಹ್ಞೂ.
ಅಲ್ಲಿ 1 ರೂಪಾಯಿ ದುಡ್ಡು ಬರಲಿಲ್ಲ ಸರ, ಕಟ್ಕೊಂತ ಇದ್ದೀವಿ ರೀ. ಮೊನ್ನೆ ನಮ್ಮ ತಾಯಿಗೆ ಆಪ್ರೇಷನ್ ಆತು ಸರ.
ಹ್ಞೂ.
16 ವರ್ಷದಾಗ ಒಂದು ಕಂತು ಡ್ಯೂ ಮಾಡಿಲ್ಲ ಸರ.
ಹ್ಞೂ.
ಆಪ್ರೇಷನ್ ಆದಾಗ ಸರ ಇವರು ನಾ ಏನಂದ್ವಿ ರೀ, ನಮ್ಮ ತಾಯಿಯರು ICU ಒಳಗೆ ಅದಾರ, 5 ದಿನ ICU ಒಳಗೆ ಇದ್ದರು ರೀ.
ಹ್ಞೂ.
ICU ಒಳಗೆ ಅದಾರ, ಮುಂದಿನ ವಾರ ಕಟ್ತೀವಿ ಅಂದ್ಬಿಟ್ಟಿಗೆ ಇವ್ರು ಕೇಳಲ್ಲ ರೀ ಸರ. ಮನೆ ಅಂತಲ್ಲಿ ಬಂದು ಧರ್ಮಸ್ಥಳ ಸಂಘದವ್ರು ಜನ ಕರ್ಕೊಂಬಂದು ಜಗಳ ಮಾಡಿದ್ರು ರೀ.
ಹ್ಞೂ.
ಅದಕ್ಕೆ ನಾನು ಏನು ಅಂದೆ ಸರ, ಈಗ ಒಂದು 16 ವರ್ಷದಾಗ ಒಂದು ದಿನಾನು ಬಿಡು ಇಲ್ದಂಗೆ ಕಟ್ಟೀವಿ ನಾವು, ಈಗ ಜನ ಕರ್ಕೊಂಬಂದು ಜಗಳ ಮಾಡಿರಲ್ಲ, ಹಂಗಾರೆ ನನಗೆ ಪಾಸ್ಬುಕ್ ಕೊಡಿರಿ, ಇದು ಲೆಕ್ಕ ಕೊಡಿರಿ ಅಂತ ಅಂದೆ ಸರ.
ಹ್ಞೂ. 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 ಹ್ಞೂ.
ಅದಕ್ಕೆ ಇವರು ಮತ್ತೆ ಜನ ಕರ್ಕೊಂಬಂದು ಜಗಳ ಮಾಡಾಕತ್ಬಿಟ್ರು ಸರ.
ಹ್ಞೂ.
ಇವ್ರ ಪಾಸ್ಬುಕ್ ಲೆಕ್ಕ ಇಲ್ಲ, ಪಾಸ್ಬುಕ್ ಕೊಡಕ್ಕೆ ಬರಲ್ಲ ಅಂದ್ರು ಸರ. ನಾ ಪಾಸ್ಬುಕ್ ಕೊಡಲಿ ಮಟ್ಟ ಕಟ್ಟಲ್ಲ ಅಂತ ಕುತ್ಕೊಂಡೆ ಸರ.
ಹ್ಞೂ.
ಆಮ್ಯಾಕೆ ಇದು LIC bond ಕೊಟ್ರು ಸರ.
ಹ್ಞೂ.
5,000 ರೂಪಾಯಿ ಬಾಂಡ್ ಕೊಟ್ರು ಸರ. 6,600 ರೂಪಾಯಿ ಕಟ್ಟಾಗತ್ತೈತೆ ರೀ ವರ್ಷಕ್ಕೆ.
ಹ್ಞೂ.
ಅದನ್ನ ಕೇಳಿ ಸರ, ಈ ಲೆಕ್ಕ ಅಷ್ಟು ಆಗ್ಬೇಕು. ಆಮ್ಯಾಕೆ PRK bond ಅಂತ ಕೊಟ್ರಿ ನೀವು, ಅದ್ರ ದುಡ್ಡು ಮುರ್ಕೊಂತೀರಿ.
ಹ್ಞೂ. ಹ್ಞೂ.
ಮುರ್ಕೊಂಡಿದ್ ರೊಕ್ಕ ಒಂದು ಮಾತು ಇದು ಮಾಡಿಲ್ಲ ನೀವು. LIC 5,000 ರೂಪಾಯಿ ಬಾಂಡ್ ಕೊಟ್ಟು ನೀವು 6,600 ರೂಪಾಯಿ ಹೆಂಗೆ ಮುರ್ಕೊಂಡ್ರಿ ಅಂತ ಕೇಳಿದೆ ಸರ.
ಹ್ಞೂ.
ಅಲ್ಲಿ ಲೆಕ್ಕನ ಕೊಡಕ್ಕೊಲ್ರಿ ಸರ. ಈಗ ಅವ್ರು ಬಿಟ್ಟಾರ ಸರ್, ಧರ್ಮಸ್ಥಳ ಸಂಘದವ್ರು ಭಾಳ ಪ್ರೆಷರ್ ಮಾಡತ್ತಲ್ಲ ರೀ.
ಹ್ಞೂ. ಹ್ಞೂ.
ಈ ಹೆಣ್ಮಕ್ಳನ್ನ ಬಿಟ್ಟು ಚೂಗ್ ಬಿಟ್ಟು ನಮ್ಮ ಮನೆ ಅಂತಲೇ ನಿಮ್ಮ ತಾಯರ್ ರೊಕ್ಕ ತಗೊಂಡ್ರೆ ನಿಮ್ಮ ತಾಯರ್ನ ಕೇಳ್ತೀನಿ, ನಮ್ಮ ತಾಯರಿಗೆ ಆರಾಮಿಲ್ಲ ಸರ, ಬಂದು ಜಗಳ ಮಾಡ್ತಾರೆ ಹೆಣ್ಮಕ್ಳು.
ಎಲ್ಲನ್ನು ವಿಡಿಯೋ ಮಾಡ್ಕೊಳ್ಳಿ. ಆಮೇಲೆ ನಾನು ಯಾರ್ಯಾರಿಗೆ ಕಂಪ್ಲೇಂಟ್ ಹಾಕ್ಬೇಕು ಅಂತ ಹೇಳ್ತೀನಿ.
ಹ್ಞೂ ಸರ.
ಆಮೇಲೆ 16 ವರ್ಷ ನೀವು ಸಂಘದಲ್ಲಿ ಇದ್ದೀನಿ ಅಂತ ಹೇಳ್ತೀರಿ, ನಿಮ್ಗೆ ಇನ್ಶೂರೆನ್ಸ್ ಬಾಂಡ್ ಇದೆಯಾ ಇಲ್ವೋ ಅಂತ ಗೊತ್ತೇ ಆಗ್ಲಿಲ್ವಾ ನಿಮಗೆ?
2009.
ಹೋಗ್ಲಿ, ಇದೆಯಾ ಇನ್ಶೂರೆನ್ಸ್ ಬಾಂಡ್ ಇದೆಯಾ ನಿಮ್ಮ ಹತ್ರ?
ನಮ್ಮ ಮಂತಲ್ಲಿ ಕೊಟ್ರು ಸರ್, 5,000 ರೂಪಾಯಿ ಬಾಂಡ್ ಕೊಟ್ರ ಸರ.
ಮಾಡ್ಸಿದಾರಾ? 5,000 ರೂಪಾಯಿ ಬಾಂಡು
LIC bond ಕೊಟ್ಟಾರ ಸರ.
ಆಗ್ಲಿ, ಈಗ ಕ್ಲೈಮ್ ಆಗ್ಲಿಲ್ವಾ ನಿಮ್ಮ ಅಪ್ಪ ತಂದೆ ಸೇರ್ಕೊಂಡಾಗ ಅದಕ್ಕೆ?
ಏನು ಕ್ಲೈಮ್ ಆಗಿಲ್ಲ ಸರ್. ಆಮ್ಯಾಕೆ ಇದು ಫಸ್ಟ್ ಒಂದು ಇದು 2009ರಾಗ ಒಂದು ಇದು ಮಾಡಿದ್ವಿ ಸರ್, 1,000 ರೂಪಾಯಿ ಕಟ್ಟೋದು, 15 ವರ್ಷ ಕಟ್ಟೀವಿ ಸರ.
ಹಾಂ.
ಅದು ಮುಗ್ದದ ಸರ್, ಅದು ದುಡ್ಡು ಬಂದಿಲ್ಲ ಸರ.
ಓಕೆ.
2000 ಹೋದ ಡಿಸೆಂಬರಿಗೆ ಮುಗ್ದದ ಸರ ಮೊನ್ನೆ.
ಹಾಂ.
ಅದು 30,000 ರೂಪಾಯಿ ಕೊಡ್ತೇನೆ ಅಂತಂದು ಕಟ್ಟಿಸ್ಕೊಂಡಾರ ಸರ.
ಹಾಂ.
ಅದ್ರದ್ದು 1 ರೂಪಾಯಿ ಬಂದಿಲ್ಲ ಸರ. ಅದು ಬಾಂಡಿಂದ ರೊಕ್ಕ ಕಟ್ಟಿಲ್ಲ ಮುಗ್ದದ ಸರ, 15 ವರ್ಷ ಕಟ್ಟೀವಿ ರೀ ಅದು.
ಹ್ಞೂ.
ಅದ್ರದ್ದು 1 ರೂಪಾಯಿ ಬಂದಿಲ್ಲ ಸರ.
ಓಕೆ. ಮತ್ತೆ ಯಾಕೆ ದುಡ್ಡು ಕಟ್ತಾ ಇದ್ದೀರಾ? ಈ ಜನಗಳಿಗೆ ಅರ್ಥ ಆಗ್ತಿಲ್ವಾ? ನಿಮಗೆ ಇನ್ಶೂರೆನ್ಸ್ ಬರ್ತಾ ಇಲ್ಲ, ನಿಮ್ಮ ದುಡ್ಡೇ ಅವ್ರು ಲೆಕ್ಕ ಕೊಡ್ತಾ ಇಲ್ಲ ಅಂದಮೇಲೆ ಈ ಜನಗಳಿಗೆ ಯಾಕೆ ನಿಮ್ಮ ಮನೆ ಹತ್ರ ಬಂದು ರೌಡಿಸಮ್ ಮಾಡ್ತಾ ಇದಾರೆ?
ನೀವು ಹೆಣ್ಮಕ್ಳನ್ನ ಮುಂದೆ ಬಿಟ್ಟಾರ ಸರ್. ಹೋದ ತಿಂಗ್ಳು ಹೋದ ವಾರ ನಮ್ಮ ತಾಯರು ಆರಾಮಿಲ್ಲ ಸರ್, ಮನೆಗೆ ಬಂದು ಜಗಳ ಮಾಡಿದಾರಂತ್ರಿ ಹೆಣ್ಮಕ್ಳು.
ಮನೆ ಒಳಗಡೆ ಯಾಕೆ ಸೇರಿಸ್ತೀರಿ?
ಆಮ್ಯಾಕೆ
ಎಲ್ಲ ವಿಡಿಯೋ ಮಾಡಿ, ಸಾಕ್ಷಿಗಳು ಬೇಕು ನಮಗೆ. ಈಗ ನೀವು ಕಟ್ಟೋ ದುಡ್ಡಿಗೆ ಲೆಕ್ಕ ಕೊಡ್ತಿಲ್ಲ ಅಂದಮೇಲೆ ಈ ಹೆಣ್ಮಕ್ಳಿಗೆ ಅಷ್ಟು ಹೇಳಿದ್ರು ಅರ್ಥ ಆಗ್ತಿಲ್ಲ ಅಂದಮೇಲೆ ಹಂಗಾರೆ ಈ ನಿಮ್ಮೂರಿನ ಹೆಣ್ಮಕ್ಳು ದುಡ್ಡುಗೋಸ್ಕರ ನಿಮ್ಗೆ ರೌಡಿಸಮ್ ಮಾಡ್ತಾ ಇದ್ದಾರಾ ಈ ಹೆಣ್ಮಕ್ಳು ಕೂಡ ಸೇರ್ಕೊಂಡು?
ಹ್ಞೂ ಹ್ಞೂ ಸರ. ನಾ ಭಾಳ. ಹ್ಞೂ ಸರ.
ಅವ್ರಿಗೆ ಹೇಳಿಲ್ವಾ ಲೆಕ್ಕ ಈ ಥರ ಎಲ್ಲ ನಮ್ಮ ತಂದೆ ಇದು ಅಡ್ಮಿಟ್ ಆದ್ರಲ್ಲೇ ದುಡ್ಡು ಯಾವುದು ಬರಲಿಲ್ಲ, ಇನ್ಶೂರೆನ್ಸ್ ಯಾವುದು ಬರಲೇ ಇಲ್ಲ, ಆ ಬಾಂಡ್ ಎಲ್ಲಿದೆ ಅಂತಲೂ ಕೂಡ ನನಗೆ ಗೊತ್ತಿಲ್ಲ, ನೀವಾದ್ರೂ ಕೇಳಿ ಈಸ್ಕೊಡಿ ಅಂತ ಹೆಣ್ಮಕ್ಳಿಗೆ ಹೇಳುತ್ತಾನೆ ನೀವು.
ನಮ್ಮ ಹೇಳಿರ ನೀ ತೊಕೊಂಡ್ಬೇಕಾರೆ ಏನು ಮಾಡಿದ್ದೆಪ್ಪ, ಈಗ ಕೇಳತ್ತಿಲ್ಲ ಅಂತ ಅಂದ್ರಿ ಸರ. ಅದಕ್ಕೆ ನಾನು ಈ ಕಾನೂನು ಐತಿ ಈಗ.
ಅರೆ ಆಯ್ತಪ್ಪ, ಇವಾಗ ಅಡ್ಮಿಟ್ ಆಗಿದ್ರಲ್ವಾ, ಇನ್ಶೂರೆನ್ಸ್ ಮಾಡ್ಸಿದ್ರಲ್ವಾ, ಕೊಡ್ಬೇಕು ತಾನೆ ಅದನ್ನ,
ಏನಿಲ್ಲ ಸರ, ಏನು ಕೊಡ.
ಕ್ಲೈಮ್ ಆಗ್ಬೇಕು ತಾನೆ, ಕಂಪನಿಯಿಂದ ಕ್ಲೈಮ್ ಆಗ್ಬೇಕದು. ಇವರು ಮೀಡಿಯೇಟ್ರು, ಇನ್ಶೂರೆನ್ಸ್ ಮಾಡಿಸೋಂಥ ಮೀಡಿಯೇಟ್ರು ಇವರು, ಕಂಪ್ನಿಯಿಂದ ಮಾಡ್ಸಿರ್ತಾರೆ. ಯಾವ LIC ಇರುತ್ತೋ, ನ್ಯೂ ಇಂಡಿಯಾ ಇನ್ಶೂರೆನ್ಸ್ ಇರುತ್ತೋ, ಯಾವ ಕಂಪ್ನಿ ಇರುತ್ತೋ ಗೊತ್ತಿಲ್ಲ, ಅಲ್ಲಿಂದ ಕ್ಲೈಮ್ ಆಗ್ಬೇಕಲ್ವಾ ಅದು.
ಆಮ್ಯಾಕೆ ದುಡ್ಡು ಕಟ್ಟಿ
ನಿಮ್ದು ಡಾಕ್ಯುಮೆಂಟ್ ಎಲ್ಲ ಇಸ್ಕೊಂಡು ನಿಮ್ಮ ತಂದೆದು.
ಸರ, ನೀವು ದುಡ್ಡು ಅದು ದವಾಖಾನಿದು ಸಪ್ರೇಟ್ ಕಟ್ಟಿಲ್ಲ ಅಂತ ಅಂದ್ರೆ ಸರ್, ಅದಕ್ಕೆ ನೀವು ದುಡ್ಡು ಕಟ್ಸ್ಕೊಳ್ಬೇಕಾರೆ ನೀವು ಹೇಳ್ಬೇಕಲ್ಲ ನಮಗೆ ರೊಕ್ಕ ಅಂದು ಸರ. ನೀವು ಕಟ್ಟಿಸ್ಕೊಂಡ ನೀವು ಕಟ್ಟಿರಿ ಅಂತಂದು ಹೇಳ್ಬೇಕಾಯ್ತು, ನೀವು ಕಟ್ಟಿಲ್ಲಲ್ಲ, ನೀವು ಹೇಳಿಲ್ಲ, ನಾವು ಕಟ್ಟಿಲ್ಲ ಹಂಗಾರೆ.
ಅಲ್ಲ, ಅವರು ಕಳ್ಬಡ್ಡಿ ಮಕ್ಕಳು ಒಂದಕ್ಕೆ ನಾಲ್ಕು ನಾಲ್ಕು ಸೇರ್ಸ್ಕೊಂಡು ಮಾತಾಡ್ತಾರೆ, ನೇರವಾಗಿ ಅವ್ರ ಮಾತಿಗೆ ಬರಲ್ಲ ಅವರು. ಅವ್ರ ಜನ್ಮನೇ ಇದು.
ಹ್ಞೂ ಸರ, ಹಿಂಗೆ
ಅದಕ್ಕೋಸ್ಕರ ಇವತ್ತು ಜನ ಬೀದಿ ಬೀದಿ ನಿಲ್ಸ್ಕೊಂಡು ಕ್ಯಾಕರ್ಸ್ ಒಗಿತಾ ಇದ್ದಾರೆ, ಧರ್ಮಸ್ಥಳ ಬುಕ್ನ ಬೀದಿಗೆ ಎಸಿತಾ ಇದ್ದಾರೆ.
ಆಮ್ಯಾಕೆ ಹ್ಞೂ ಸರ್, ನಾನು 16 ವರ್ಷ ಸರ್, ನಾನು ಏನು ಮಾಡೀನಿ ಸರ್, 16 ವರ್ಷದ ಬುಕ್ ಅದಾವೆ ಸರ್ ನನ್ನ ಕಡೆ.
ಮೊದಲು ಮರ್ಯಾದೆ ಕೊಡ್ತಾ ಇದ್ರು. ಹಾ ಹಾ
16 ವರ್ಷದ ಬುಕ್ಕು ನನ್ನ ಹೆಸರು ಇದ್ದದ್ದು, 16 ವರ್ಷ ಸಂಘದಾಗ ಇದ್ದದ್ದು ಬುಕ್ ನಾ ಎಲ್ಲ ಕೊಟ್ಟು ನಂಗೆ ಲೆಕ್ಕ ಕೊಡಿರಿ ಅಂತ ಕುಂದ್ರಿಸಿದ್ದು ಸರ್ ಮೊನ್ನೆ.
ಅವ್ರು ಕೊಡ್ಬೇಡಿ, ನೀವೇ ಇಟ್ಕೊಳ್ಳಿ ಬುಕ್ಕು. ಬಂದು ಇಲ್ಲೇ ಬಂದು ಲೆಕ್ಕ ಕೊಟ್ಟು ಕೇಳಿ, ಅವ್ರ ಆಫೀಸ್ಗೆಲ್ಲ ಹೋಗಕ್ ಹೋಗ್ಬೇಡಿ. ನಮ್ಮ ತಾಯಿ ಏನು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನೀವೆಲ್ಲರೂ ಕೊಡೋ ಕಾರಣ, ಯಾಕಂದ್ರೆ ತಾಯಿ ನೋಡ್ಕೊಳ್ಳೋ ಜವಾಬ್ದಾರಿ ಮಗಂದಿರುತ್ತೆ. ನೀವು ಕೇಳಂಗಿಲ್ಲ, ಅವ್ರು ನಿಮ್ಮ ತಾಯಿ ಕೇಳಬೇಕು ಅಂದ್ರೆ ಅವೆಲ್ಲ ಆಗದಿರೋಂಥ ಕತೆ.
ಹ್ಞೂ ಸರ.
ಇದೆಲ್ಲ ರೌಡಿಸಮ್ಗಳು ಮಾಡೋ ಮಾತುಗಳು ಇವೆಲ್ಲ.
ಈ ಹೆಣ್ಮಕ್ಳು ಅನ್ನೋದು ಮುಂದೆ ಬಿಟ್ಟಾರ ಸರ್. ಹೆಣ್ಮಕ್ಳು ಬಂದು ನಿಮ್ಮ ಮಗ ರೊಕ್ಕ ತಗೊಂಡಲ್ಲ, ನೀವು ರೊಕ್ಕ ತೊಗೊಂಡ್ರೆ ರೊಕ್ಕ ಕಟ್ಬೇಕಂದು ಮನಿಗೆ ಬಂದು ಕುಂದಿರ್ತಾರಂತ ಸರ್ ಬಂದು.
ಅದೇ ಎಲ್ಲ ಹೆಣ್ಮಕ್ಳ ಹೆಸರನ್ನು ಕೂಡ ಬರ್ದ್ಬಿಟ್ಟು ಕಳಿಸಿ ನನಗೆ ಒಂಚೂರು, ಯಾರ್ಯಾರು ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಕಳಿಸಿ.
ಹ್ಞೂ ಸರ. ಇಲ್ಲ.
ಆಮೇಲೆ 5 ಜನಕ್ಕೆ ಒಂದು ಕಂಪ್ಲೇಂಟ್ ಹಾಕಿ, ಒಂದು ಮುಖ್ಯಮಂತ್ರಿಗಳು ಕೂಡ ಒಂದು ಕಂಪ್ಲೇಂಟ್ ಹಾಕಿ, ಅಲ್ಲಿರೋ SP ಗೆ, ಸ್ಥಳೀಯವಾದ ಪೊಲೀಸ್ ಸ್ಟೇಷನ್ಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಕಮಿಷನರ್ಗೆ, ಇಷ್ಟು ಜನಕ್ಕೆ ಒಂದು ಕಂಪ್ಲೇಂಟ್ ಹಾಕಿ ಎಲ್ಲ ವಿಡಿಯೋನು ಕೂಡ ಮಾಡಿ ಕಳಿಸಿ ನನಗೆ.
ಹ್ಞೂ ಸರ್. ಹ್ಞೂ ಹ್ಞೂ ಅಲ್ಲೇ ಹಾನಗಲ್. ಹ್ಞೂ ಸರ್. ಆಮ್ಯಾಕೆ ಹಾನಗಲ್ ಸ್ಟೇಷನಿಗೆ ಹೋಗಿದ್ದು ಸರ್, ಇವ್ರು ಜಗಳ ಮಾಡಿಂತ್ರ ಮನಿಗೆ ಬಂದು ಒಂದು ಸತ.
ಹಾಂ,
ಇವ್ರು ಬಂದಿದ್ರು ಅಂತಂದು ಹಿಂಗೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಸರ್, ಹಾನಗಲ್ ಸ್ಟೇಷನ್ನೇ ತೊಗೊಳ್ಲಿಲ್ಲ ಸರ್ ಇವ್ರು ಕಂಪ್ಲೇಂಟ್.
ಅದಕ್ಕೆ ಹೇಳಿದೆ 5 ಜನಕ್ಕೆ ಹಾಕಿ ಅಂತ. ಇಲ್ಲಾಂದ್ರೆ ಅವ್ರು ತಗೊಳ್ಳಿಲ್ಲ ಅಂತಂದ್ರೆ ಕೋರ್ಟಿಂದ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ಬೋದು, ಕೋರ್ಟಿಂದ ಅವ್ರ ಮೇಲೆ FIR ಹಾಕಿಸ್ಬೋದು. ಯಾಕೆ ಮನೆ ಹತ್ರ ಬಂದು ತೊಂದರೆ ಕೊಡ್ತಾ ಇದ್ದಾರೆ, ನೀವು ಯಾಕೆ ಲೆಕ್ಕ ಕೇಳ್ತಾ ಇದ್ದೀರಾ?
ಹ್ಞೂ ಸರ್.
ನಿಮ್ಮ ದುಡ್ಡನ್ನ ಪದೇ ಪದೇ, ಈಗ ಅಕಸ್ಮಾತ್ ನೀವು ದುಡ್ಡು ಕಟ್ಟಿದ್ರೆ ಅಂತ ಇಟ್ಕೊಳ್ಳಿ, ಮುಗ್ದೋಯ್ತು. ಮುಗ್ದೋದ್ಮೇಲೂ ಕೂಡ ಮತ್ತೆ ಒಂದು ದುಡ್ಡು ಕೊಡು ದುಡ್ಡು ಕೊಡು ಅಂತ ರೌಡಿಸಮ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಏನ್ ಮಾಡ್ತೀರಿ ಹೇಳಿ?
ಹ್ಞೂ ಅದೇ ಸರ, ಈಗ ನಾಳೆ.
ಮುಗಿದೋದ್ಮೇಲೆ ಕೂಡ, ಯಾಕಂದ್ರೆ ಇವ್ರಿಗೆ ಯಾವುದೇ ಕಾನೂನು ಅನ್ವಯಿಸಲ್ಲ, ಇವ್ರಿಗೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದು ನಿಂತ್ಬಿಟ್ಟವ್ರೆ.
ಹ್ಞೂ ಸರ.
ಏನ್ ಮಾಡ್ತೀರಾ ನೆಕ್ಸ್ಟ್?
ಆಮೇಲೆ
ಮತ್ತೆ ಮನೆಗೆ ನುಗ್ಗಿ ಹೊಡಿತಾರೆ, ಸುಮ್ಮನೆ ಬರ್ತಾರೆ ಬೇಕಾರೆ, ಏ ಕೊಡು ಇವತ್ತು ದುಡ್ಡು ಕೊಡು ಅಂತಾರೆ. ನೆಕ್ಸ್ಟ್ ಅದನ್ನೇ ಕಂಟಿನ್ಯೂ ಮಾಡ್ಕೊತಾರೆ, ಏನ್ ಮಾಡ್ತೀರಾ
ಈಗ ಅದೇ ಸರ್, ಕಂಪ್ಲೇಂಟ್ ಮಾಡ್ತೇನೆ ಸರ್. ಈಗ ನಾಳೆ ಸಾಯಂಕಾಲ ಅಷ್ಟ್ರು ಬರ್ತಾರಂತೆ ಸರ್ ಮನೆಗೆ.
ನೀವು? ಸ್ಟೇಷನ್ಗೊಂದೆಲ್ಲ ನೀವೆಲ್ಲಾ ಕಡೆನೂ ಕೂಡ ಒಂದು ಕಾಪಿ ಹಾಕಬೇಕು ಈ ಕಂಪ್ಲೇಂಟು. ಆಗ್ಲಿಲ್ಲ ಅಂತಂದ್ರೆ ಅದು ಹಾಕಿದ್ಮೇಲೆ ಬನ್ನಿ, ಬೇಕಾದ್ರೆ ಫ್ರೀಯಾಗಿ ನಿಮಗೆ ಕೋರ್ಟಿಂದ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿ ನಿಮ್ಗೆ ಅಲ್ಲಿಂದ ಮಾಡಿಸ್ತಾನೆ.
ಹಾಕ್ತೇನೆ ಸರ್. ಹ್ಞೂ
ಅದು ಅಲ್ಲಿ ಎಲ್ಲ ಹೆಣ್ಣು ಮಕ್ಳ ಹೆಸರು ಬರೆದು ಎಲ್ಲ ವಿಡಿಯೋನು ಕೂಡ ಮಾಡಿ ಇಟ್ಕೊಳ್ಳಿ, ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ಅಂತ.
ಹ್ಞೂ
ನಿಜವಾಗ್ಲೂ ತೊಂದರೆ ಕೊಟ್ಟರೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಬರ್ದು ಇಟ್ಕೊಳ್ಳಿ ಅದನ್ನ. ವಿಡಿಯೋ ಕಾಪಿ ಬೇಕಲ್ವಾ?
ಹ್ಞೂ ಸರ.
ಈಗ ಕೋರ್ಟ್ಗೆ ಹೋದಾಗ ಸಾಕ್ಷಿ ಕೇಳ್ತಾರೆ, ಯಾಕಪ್ಪ ನೀವು ದುಡ್ಡು ಕೊಟ್ಟಿಲ್ಲ ಅಂತ ಕೇಳಿದಾಗ ಹೇಳ್ಬೇಕು, ನಮಗೆ ಲೆಕ್ಕ ಕೊಟ್ಟಿಲ್ಲ ಅಂತಂದೆ, ಅಡ್ಮಿಟ್ ಆಗಿದ್ರು, ಎಲ್ಲ ಸ್ಲಿಪ್ಪು ನನ್ನ ಹತ್ರ ಇದೆ, ಅದಕ್ಕೆ ಕ್ಲೈಮ್ ಆಗ್ತಿಲ್ಲ, ಇನ್ಶೂರೆನ್ಸ್ ಕಂಪ್ನಿಯಿಂದ ಕ್ಲೈಮ್ ಆಗಬೇಕು ಅಡ್ಮಿಟ್ ಆದಮೇಲೆ, ಯಾವ ಯಾವ ಹಾಸ್ಪಿಟಲ್ ಟೈಪ್ ಆಗಿದಾರೋ ಏನಾಗಿದಾರೋ, ರೀಇಂಬರ್ಸ್ಮೆಂಟ್ ಯಾವಾಗ ಎಲ್ಲ ಅಲ್ಲಿ ಕೇಳ್ತಾರೆ.
ಹ್ಞೂ ಸರ್, ಬೇಕು ಸರ. ಹ್ಞೂ ಸರ.
ಆಮೇಲಿಂದ ಉಳಿತಾಯ ದುಡ್ಡು ಎಲ್ಲಾನು ಕೂಡ ಕೇಳ್ತಾರೆ, ಕಾನೂನು ಪ್ರಕಾರ ಇದೆಯಾ ಅಂತೆಲ್ಲ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೋರ್ಟ್ಗೆ ಹೋಗ್ಬೇಕು ನಾವು. ನೀವು ಬರೀ ಸ್ಟೇಷನ್ ಎದುರ್ಕೊಂಡು ಎದುರ್ಕೊಂಡು ಹಿಂಗೆ ಮಾಡ್ಬಿಟ್ರೆ ಏನು ಮಾಡಿ ಇನ್ನು ಎಷ್ಟು ಜನಕ್ಕೆ ಅಂತ ಹಿಂಗೆ ಮೋಸ ಮಾಡ್ತಾರೆ ಅವ್ರು ತಾನೆ? ಏನು ಬದಲಾಗಬೇಕು ಅಂತ ಅನ್ಸೋದೇ ಇಲ್ವಾ ಈ ಸಂಘಕ್ಕೆ?
ಹ್ಞೂ ಸರ್. ಅಲ್ಲ ಸರ, ಏನು ಸರ, ಈಗ ಲೆಕ್ಕನ ಕೊಡಕ್ಕಲ್ರಿ ಸರ.
ಹಾಂ,
ಆಮ್ಯಾಕೆ ಹೆಣ್ಮಕ್ಳು ಒಂದು ಚೂಪ್ ಬಿಟ್ಟಾರ ಸರ್, ಅವ್ರು ಬರಾಕಲ್ರಿ ಮುಂದೆ.
ಇದೇ ಹೆಣ್ಮಕ್ಳನ್ನ ಕಾನೂನೇನು ಮನೆಗೆ ನುಗ್ಗಿ ಹೊಡಿ ಅಂತ ಹೇಳಿಲ್ಲ. ನಿಮ್ಮ ಕಡೆ ಯಾರು ಹೆಣ್ಮಕ್ಳು ಇಲ್ವೇನ್ರಿ?
ಹ್ಞೂ ಸರ್.
ನಿಮ್ಮ ತಾಯಿ ಇಲ್ವೇನ್ರಿ? ವಿಡಿಯೋ ಮಾಡಕ್ಕೆ ಹೇಳ್ರಿ ಅವ್ರಿಗೆ. ನೀವು ವಿಡಿಯೋ ಮಾಡ್ರಿ, ನಿಮ್ಮ ತಾಯಿ ರಕ್ಷಣೆ ಮಾಡೋದು ನಿಮ್ಮ ಜವಾಬ್ದಾರಿ ಅಲ್ವಾ?
ಹ್ಞೂ ಸರ.
ಇದೇ ಹೆಣ್ಮಕ್ಳು ನಿಮ್ಮ ತಂದೆ ಅಡ್ಮಿಟ್ ಆದಾಗ ರೀ ಒಂದು ಕೆಲಸ ಕಳ್ರಿ, ಅಡ್ಮಿಟ್ ಆದಾಗ ನಿಮ್ಮ ತಂದೆ ಸ್ಲಿಪ್ನ ಅವ್ರಿಗೆ ಕೊಟ್ರೆ, ಇಲ್ಲ ರೀಇಂಬರ್ಸ್ಮೆಂಟ್ ಮಾಡ್ಕೊಡು ಅಂತ ಕೊಟ್ರಿ ಅವ್ರಿಗೆ ಹೆಣ್ಮಕ್ಳಿಗೆ.
ನಾನು ಹ್ಞೂ
ಅದನ್ನ ಕೈಲಿ ಆಗಲ್ಲ ಅಂದಮೇಲೆ ಯಾಕೆ ಮನೆ ಹತ್ರ ಬರ್ತಾರೆ ಕೇಳಿ ಅವ್ರಿಗೆ. ಕೊಡಿ, ನಿಮ್ಮ ತಂದೆ ಅಡ್ಮಿಟ್ ಆಗಿರೋ ಸ್ಲಿಪ್ಪನ್ನು ಅವ್ರು ಕೊಟ್ಬಿಟ್ಟು ನಾನು ಇನ್ಶೂರೆನ್ಸ್ ಕಟ್ಟಿದ್ದೀನಿ, ಇದನ್ನೆಲ್ಲ ಕ್ಲೈಮ್ ಮಾಡಿಸ್ಕೊಡಿ ಅಂತ ಅವ್ರು ಕೊಡಿ.
ಅದು
ಅಕಸ್ಮಾತ್ ಅವ್ರು ಕೇಳಲಿಲ್ಲ ಅಂದರೆ ಮನೆ ಹತ್ರ ಬರುವಂಥ ಯಾವುದೇ ಇದಿಲ್ಲ ಅವ್ರಿಗೆ, ಯೋಗ್ಯತೆ ಇಲ್ಲ ಆ ಹೆಣ್ಮಕ್ಳಿಗೆ.
ಸರ. ಹ್ಞೂ
ಅಷ್ಟು ಜನಕ್ಕೆ ಹೆಣ್ಮಕ್ಳು ಏನು ಮಕ್ಳು ಮಾಡ್ಬೋದಾ ಅವರು?
ಹ್ಞೂ ಸರ. ಸರ, ಈಗ ಮನೆ ಅಂತಲ್ಲಿ ಬಂದು ದೊಡ್ಡ ಜಗಳ ನಮ್ಮ ತಾಯಿನ ಹೆದರ್ಸ್ಬಿಟ್ಟಾರ ಸರ ಹೆಣ್ಮಕ್ಳು ಬಂದವ್ರು.
ಮತ್ತೆ ಬರ್ತಾರೆ. ಅದೇ ಅವ್ರು ಹುಡ್ಕೋದೇ ಇಂಥವ್ರನ್ನಲ್ವಾ ಸಂತೋಷ್ ಅವರೇ?
ಹ್ಞೂ ಸರ.
ಅವ್ರು ಹುಡ್ಕೋದೇ ಧರ್ಮಸ್ಥಳ ಸಂಘದವ್ರು ಹುಡ್ಕೋದೇ ಇಂಥವ್ರನ್ನ. ಹೆಣ್ಣು ಮಕ್ಕಳನ್ನ ರೌಡಿಗಳ ಥರ ರೆಡಿ ಮಾಡಿ ಮನೆ ಕಳಿಸ್ತಾರೆ.
ಹ್ಞೂ ಸರ.
ನಿಮ್ಗೆ ಬೇಕು ದುಡ್ಡೆಲ್ಲ ಕಟ್ಟಿರಿ, ಸುಮ್ಮನೆ ಬೇಕಾದ್ರೆ ಮನೆ ಕಳಿಸ್ತಾರೆ, ದುಡ್ಡು ಕೊಡೋ ಅಂತ ಕಿತ್ಕೊಂಡ್ ಬರ್ತಾರೆ.
ಹ್ಞೂ ಸರ. ಹ್ಞೂ
ಇವ್ರು ಮಾಡ್ತಿರೋದು ಅದೇ ತಾನೆ. ಯಾವ್ದು ಲೆಕ್ಕ ಹಾಕೊಂಡು ಕಿತ್ಕೊಂಡ್ ಬರ್ತಾ ಇದಾರೆ ಅಂದ್ರೆ ರೌಡಿಗಳಿಗೂ ಇವ್ರಿಗೂ ಏನು ವ್ಯತ್ಯಾಸನೇ ಇಲ್ವಲ್ಲ?
ಹ್ಞೂ ಸರ. ಏನಿಲ್ಲ ರೀ ಸರ ವ್ಯತ್ಯಾಸ ಇವರಿಗೆ.
ನಿಮ್ಮೂರ್ನಲ್ಲೇ ರೌಡಿಗಳನ್ನ ಹುಟ್ಟಾಕ್ಬಿಡ್ತಾರಲ್ಲ ಇವರು
ಹೌದು ಹೌದು ಸರ.
ನಿಮ್ಮೂರ ಹೆಣ್ಮಕ್ಳಿಗೆ.
ಈಗ ನೋಡಿರಿ, ನಾ ಹೆಣ್ಮಕ್ಳಿಗೆಲ್ಲ ಭಾಳ ತಿಳಿಸಿದೆ, ಕಾನೂನು ಹಿಂಗೆ ಹಿಂಗೆ ಆಗೈತಿ, ನಾ ಲೆಕ್ಕ ಕೊಡಲಿ ಮಟ್ಟ ಕಟ್ಟಲ್ಲ ಅಂದ್ಬಿಟ್ಟಿಗೆ ನೀವು ತೊಗೊಂಡ್ರಿ ಕಟ್ಟಿರಿ, ನೀವು ತೊಗೊಂಡ್ರಿ ಕಟ್ಟಿರಿ ಅಂದ್ ಮನೆಗೆ ಬಂದು ಕುಂದ್ರತ್ತಾರ ಸರ.
ಹ್ಮ್ ಹ್ಮ್ ಏನ್ ಮಾಡ್ತಾರಂತೆ?
ಅದಕ್ಕೆ ಸರ ಈಗ ನಾಳೆ
ಈಗ ಕಟ್ಲಿಲ್ಲ ಅಂದ್ರೆ ಏನ್ ಕೊಲೆ ಮಾಡ್ತಾರಂತ, ಹೊಡಿತಾರಂತ, ಅಥವಾ ಏನ್ ಮಾಡ್ತಾರಂತೆ ಅವರು ಹೇಳಿ?
ವಯಸ್ಸಾಗಿದ್ದ ನಮ್ಮ ತಂದೆ ತಾಯಿ ಹೆದರ್ಸ್ತಾರೆ ಸರ್ ಅವರು.
ಅಲ್ಲ, ಹೆಣ್ಮಕ್ಳು ಏನ್ ಮಾಡ್ತಾರಂತೆ ಕಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಾರಂತೆ? ಅದನ್ನ ರೆಕಾರ್ಡ್ ಮಾಡ್ಕೊಳ್ಳಿ ನನಗೆ.
ಹ್ಞೂ ಸರ.
ನಿಮ್ಮ ಊರ್ನ, ನಿಮ್ಮ ಹಳ್ಳಿ, ನಿಮ್ಮ ಹಳ್ಳಿಲಿ ಎಷ್ಟು ಜನ ಇದ್ದಾರೆ?
ಈಗ ನಮ್ಮ ಸಂಘದಾಗ 9 ಜನ ಅದಾರ ಸರ.
9 ಜನದಲ್ಲಿ ಎಷ್ಟು ಜನ ಕಟ್ತಾ ಇಲ್ಲ?
ನಾ ಒಬ್ಬನ ಕಟ್ಟಾತಿಲ್ಲ ಸರ, ನಾ ಒಬ್ಬನ ಕಟ್ಟಾತಿಲ್ಲ ಸರ. ಆಮ್ಯಾಕೆ ಇನ್ನೊಂದು ಏನು ಮಾಡ್ರಿ ಸರ, ಇವರು ನಮ್ಮ ಇವ್ರು ಬಾಜು ಮನೆಯವರು ಬೇರೆ ಕಡೆ ಹೋಗ್ಯಾರ ಸರ, ಸಂಘ ಸಾಲಕ್ಕೆ ಎದ್ರಿ.
ಹ್ಮ್
ಅದ್ರ ರೊಕ್ಕ ನಮ್ದ್ರಾಗ ಮುರ್ದು ಹಾಕ್ಯಂಬಿಟ್ರಿ ಸರ. 4-5 ವಾರ 5 6 ವಾರದ ಮುರ್ದು ಹಾಕ್ಯಂಡ್ರ ಸರ್.
ಹ್ಮ್
ಅದ್ರ ಲೆಕ್ಕ ಕೊಡ್ರಿ ಅಂದ್ರೆ ಅದನ್ನೂ ಕೊಡಾಕೊಲ್ರಿ ಸರ.
ಹಾಂ
ನಮ್ದ್ರಾಗೆಲ್ಲ ಒಂದೊಂದು ಸಾವಿರ ರೂಪಾಯಿ ಮುರ್ಕೊಂಡ್ರ ಸರ ಅವಾಗ.
ಹ್ಮ್ ಅಲ್ಲ, ಅವ್ರು ಏನು ಬೇಕಾದ್ರೂ ಮಾಡ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ.
ಅದನ್ನು
ಈ ಹೆಣ್ಮಕ್ಳು ಬರ್ತಿದ್ರಲ್ಲ, ನೆಕ್ಸ್ಟ್ ಅವ್ರಿಗೂ ಇದೇ ಗತಿ, ಅವ್ರುಗಳಿಗೂ ಇದೇ ಗತಿ ಆಗತ್ತೆ.
ಹ್ಞೂ ಸರ.
ಅವ್ರು ಪಾಪ ಏನೋ ಒಂದು 1 ಲಕ್ಷ 2 ಲಕ್ಷ ಸಾಲ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವ್ರು ಕಿವಿ ತುಂಬಿಟ್ಟು ಕಳಿಸ್ಬಿಟ್ಟಿರ್ತಾರೆ ಪಾಪ. ಆ ದುಡ್ಡುಗೋಸ್ಕರ ಅವ್ರು ಓಡ್ ಬಂದಿರ್ತಾರೆ ಆಸೆಗೆ.
ಅದ್ರಾಗ ಅವ್ರು ಯಾರು ಸಾಲ ತೊಗೊಂಡಿಲ್ಲ ರೀ. ಅದ್ರಾಗ ದೊಡ್ಡ ಸಾಲ ಅಂದ್ರೆ ನಾನೇ ರೀ, 16 ವರ್ಷದಿಂದ ತೊಗೊಂಡದ್ದು ಉಳ್ದವ್ರು.
ಅದೇ ಅವರು ನೆಕ್ಸ್ಟು ನೋಡ್ರಿ, ಅವರು 50,000 ಏನೋ ತೊಗೊಂಡಿರ್ತಾರೆ ಅನ್ಸುತ್ತೆ ಹೆಣ್ಮಕ್ಳು. ಅದಾದ್ಮೇಲೆ 2 ಲಕ್ಷ 3 ಲಕ್ಷ ಕೊಡ್ತೀನಿ ಅಂತ ಪಾಪ ಅವ್ರಿಗೆ ಪುಂಗಿ ಊದ್ಬಿಟ್ಟಿರ್ತಾರೆ, ಅವ್ರ ಕಿವಿಗೆ ಹಾಕ್ಬಿಟ್ಟಿರ್ತಾರೆ. ಆ ಒಂದು ಖುಷಿಗೆ ಇವ್ರು ಬಂದ್ಬಿಟ್ಟಿರ್ತಾರೆ ಮನೆ ಹತ್ರ, ಏ ನಂಗೆ ದುಡ್ಡು ಸಿಗುತ್ತಲ್ಲ ಅಂತ.
ಹ್ಞೂ ಸರ.
ಆ ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡೋಕ್ಕೆ ರೌಡಿ ಥರ ರೆಡಿ ಮಾಡ್ಬಿಡ್ತಾರೆ ಈಗ ಅವರು. ಹಂಗೆ ಆಗೋದು.
ಹ್ಞೂ ಸರ.
ನಾನು ಕಾನೂನು ಪ್ರಕಾರ ಬಂದು ಎಷ್ಟು ವರ್ಷ ಅಂತ ಈ ಜಗಳ ಮಾಡಿಸ್ತೀರಾ ನೀವು ಅಂತ. ಈಗ ಒಂದು ಕೆಲಸ ಮಾಡಿ, ಎಲ್ಲ ನಿಮ್ಮ ತಂದೆ ಅಡ್ಮಿಟ್ ಆಗಿದ್ದ ಎಲ್ಲ ಡೀಟೇಲ್ಸ್ ಎಲ್ಲ ಇಟ್ಕೊಳ್ಳಿ.
ಹ್ಞೂ ಸರ್.
ಇನ್ಶೂರೆನ್ಸ್ ಕಟ್ಸಿದ್ರೆ 16 ವರ್ಷದಿಂದ ಇದನ್ನ ಅವ್ರ ಹೆಣ್ಮಕ್ಳಿಗೆ ಕೊಟ್ಬಿಟ್ಟು ಇದನ್ನ ಕ್ಲೈಮ್ ಮಾಡಿಸ್ಕೊಡಕ್ಕೆ ಹೇಳಿ.
ಎಲ್ಲ. ಹ್ಞೂ ಸರ್.
ಅವರು ಮಾಡಿಸ್ಕೊಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ಆ ಹೆಣ್ಮಕ್ಳು ಸಾಲ ತಗೊಂಡೋಗ್ಲು ಕೂಡ ಅದೇ ಜವಾಬ್ದಾರಿ.
ಹ್ಞೂ ಸರ್.
ಅವ್ರ ಅಪ್ಪ ಅಮ್ಮ ಅಡ್ಮಿಟ್ ಆದಾಗ ಅಥವಾ ಇವರೇ ಅಡ್ಮಿಟ್ ಆದಾಗಲೂ ಕೂಡ ಇದೇ ಇದೇ ಆಗುತ್ತೆ.
ಹ್ಞೂ
ಪಾಪ ಅವ್ರಿಗೇನೋ ಇವಾಗ 1 ಲಕ್ಷ 2 ಲಕ್ಷ ಕೊಡ್ತೀನಿ ಅಂತ ಹಬ್ಬಿಸ್ಬಿಟ್ಟು ಕಳಿಸ್ಬಿಟ್ಟಿರ್ತಾರೆ ಪಾಪ. ಅವ್ರಿಗೆ ಗೊತ್ತಾಗ್ತಿಲ್ಲ ಏನಂತ.
ಹ್ಞೂ
ನೀವು ಹಾಳಾದ್ರೂ ಪರವಾಗಿಲ್ಲ. ಈಗ ನಮ್ಮ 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 ಕೆಲವು ಜನ ಹಂಗೇನೆ, ನೀನು ಹೆಂಗಾರ ಸಾಯಿ, ನಾನು ಬದುಕಬೇಕು ಅನ್ನೋದು ಮೈಂಡಲ್ಲಿದೆ ಅಲ್ವಾ?
ಹೌದು ಸರ.
ಹಾಗಾಗಿ ಅಂತ ಹೆಣ್ಮಕ್ಳು ಮನಸ್ಸನ್ನ ಈ ಥರ ಕನ್ವರ್ಟ್ ಮಾಡಿರ್ತಾರೆ ಧರ್ಮಸ್ಥಳ ಸಂಘದವರು. ಆ ಸಂಘ ಇರೋದೇ ಈ ಥರ.
ಹ್ಞೂ ಸರ. ಹ್ಞೂ ಸರ್. ಈಗ ನಮ್ಮ ಸಂಘದಾಗ ಸರ 16 ವರ್ಷ ಸರ ಯಾರು ರೊಕ್ಕ ತಗೊಂಡಿಲ್ಲ ಸರ.
ಏ
ಇವ್ರು ಏನು ಮಾಡ್ತಾರಂದ್ರಿ, ತೊಕೊಂಡಾರಲ್ಲ ಸರ ಲಾಭಾಂಶ ಇದಷ್ಟೇ ನೋಡ್ರಿ ಸರ್ ಇವ್ರು.
ಹ್ಮ್ ಹ್ಮ್
ಈ ಲಾಭಾಂಶ ನಾವು ಸಹ ಯಾವಾರ ಜಾಸ್ತಿ ಮಾಡಿದ್ರೆ ದುಡ್ಡು ಅವ್ರಿಗೆ ಬರ್ತದೆ ಸರ. ಆ ರೀತಿ ಮಾಡ್ಕೊಂತ ಬಂದಾರ ಸರ.
ನೋಡಿ, ಇಲ್ಲೇನಾಗಿದೆ ಅಂದ್ರೆ ಮೀನ್ ಹಿಡಿಯೋದಕ್ಕೆ ಎರೆಹುಳ ಸಿಕ್ಕಿಸ್ತಾರೆ ಗಾಳಕ್ಕೆ.
ಹ್ಞೂ ಸರ.
ಆ ಎರೆಹುಳ ಸಿಕ್ಕಿದ್ದಾರೆ ಅವ್ರಿಗೆ ಅಷ್ಟೇನೆ. ಇವರೇ ಮೀನು ಅಲ್ಲಿ ಸಿಕ್ಕಾಕೋತಾರೆ ಅಂತ ಗೊತ್ತಿಲ್ಲ. ಇರ್ಲಿ, ಲೆಕ್ಕ ಕೊಟ್ರೆ ಲೆಕ್ಕ ಅಷ್ಟೇನೆ. ಉಳಿತಾಯದ ಲೆಕ್ಕ ಕೇಳಿ, ಲೈಸೆನ್ಸ್ ಕೇಳಿ, ನಿಮ್ಮ ಇನ್ಶೂರೆನ್ಸ್ ಬಾಂಡ್ ಪೂರ್ತಿ ಎಲ್ಲಿ ಕಟ್ಟಿದ್ರೆ, ಅಷ್ಟು ವರ್ಷ ಎಲ್ಲಿ ಕಟ್ಟಿದ್ರೆ ಅದನ್ನ ತಗೊಂಬರಕ್ಕೆ ಕೇಳಿದ್ದಾನೆ. ಯಾಕೆ ಕೊಡಲ್ಲ?
ಹ್ಞೂ ಸರ.
ಎಷ್ಟು ವರ್ಷ ಆದ್ಮೇಲೂ ಅಲ್ಲ, ತಂದೆ ಅಡ್ಮಿಟ್ ಆದಾಗ್ಲೂ ಕೊಡಲ್ಲ ಅಂದಮೇಲೆ ಇನ್ಯಾಕೆ ಕಟ್ಟಬೇಕು ಆ ಸಂಸ್ಥೆಗೆ? ಈ ನಿಮ್ಮೂರ ಹೆಣ್ಮಕ್ಳಿಗೆ ಅರ್ಥ ಆಗ್ತಿಲ್ವಾ ಇದು?
ನಮ್ಮ
ನೆಕ್ಸ್ಟ್ ಅವ್ರಿಗೇನೋ ಹಣ ಕೊಡ್ತಾರೆ ಅಂತ ಅವರು ಹುಚ್ಚೆತ್ಕೊಂಡ್ಬಿಟ್ರೆ ಆ ಹೆಣ್ಮಕ್ಳಿಗೆ ಅವ್ರು ಮನ ಮರ್ಯಾದಿಲ್ವಾ?
ಇದು ಅರ್ಥ ಸರ್. ನಮ್ಮ ಅಪ್ಪಾಜಿ ನೋಡ್ರಿ.
ಅವ್ರ ಗಂಡದಿರ್ಗಾರು ಕೇಳೋದಲ್ವಾ?
ಹ್ಞೂ ಸರ. ನಮ್ಮ ಅಪ್ಪಾಜಿನ 5 ದಿನ ಆಸ್ಪತ್ರೆಗೆ ಸೇರ್ಸಿದ್ದು ಸರ. ಇದು ಶಿವಮೊಗ್ಗ ನಂಜಪ್ಪ ಲೈಫ್ ಕೇರ್ ಒಳಗೆ ಸರ.
ಹಾಂ
5 ದಿನ ಒಳಗೆ 3 ದಿನ ICU ಒಳಗೆ ಇದ್ರಿ ಅವ್ರು. ಬದುಕೋ ಚಾನ್ಸ್ ಇದ್ದಿದ್ದಿಲ್ಲ ಹಾರ್ಟ್ ಅಟ್ಯಾಕ್ ಆಗಿ.
ಹಾಂ
ಅವಾಗ 1 ರೂಪಾಯಿ ಬರಲಿಲ್ಲ ರೀ. ಈಗ ನಮ್ಮ ಅವ್ವಗೆ ಮೊನ್ನೆ 1.5 ಕೆಜಿ ಗಡ್ಡೆ ಇತ್ತು ರೀ ಹೊಟ್ಟೆ ಒಳಗೆ ಸರ.
ಹಾಂ ಆಗ್ಲೂ ಬರಲಿಲ್ಲ.
ಅದನ್ನ ತಕ್ಕ ಅದು ಬರಲಿಲ್ಲ ಸರ್. ಅದನ್ನ ಮತ್ತೆ ಇವ್ರಲ್ಲಿ 5 ದಿನ ಇಟ್ಟು ಬಂದನ್ ರೀ. ಇದು ಬೆಳಗಾವಿ KLE ಒಳಗೆ ಸರ.
ಹ್ಞೂ ಹಾಂ
ಅಲ್ಲಿ 5 ದಿನ ICU ಒಳಗೆ ಬದುಕ ಇದು ಇದ್ದಿದ್ದಿಲ್ಲ ರೀ. ಅದು ಕ್ಯಾನ್ಸರ್ ಗಡ್ಡೆ ಟೈಪ್ ಬೆಳ್ದತ್ತು ಸರ.
ಹಾಂ
ಅದಕ್ಕೆ 1,20,000 ಖರ್ಚು ಮಾಡಿ ಬಂದು ಸರ್. ಅದಕ್ಕೂ 1 ರೂಪಾಯಿ ಬಂದಿಲ್ಲ ಸರ.
ಮತ್ತೆ ಯಾಕೆ ಇನ್ಶೂರೆನ್ಸ್ ಕಟ್ಟಬೇಕು ಹಂಗ ನೀವು?
ಅದೇ ಸರ, ನಾನು ಭಾಳ ಇದು ಮಾಡೇನಿ ಸರ್. ನಾನು ಲೆಕ್ಕ ಕೊಡಲಿ ಮಟ್ಟ 1 ರೂಪಾಯಿ ಕೊಟ್ಟಲ್ಲ ಕಟ್ಟಲ್ಲ ಅಂತ ಹೇಳ್ಬಿಟ್ಟಾನ ಸರ.
ಇದನ್ನೆಲ್ಲ ಹೇಳಿದ ಮೇಲೂ ಕೂಡ ನಿಮ್ಮ ಮನೆ ಹತ್ರ ಬಂದು ಜಗಳ ಮಾಡೋಂಥ ನಿಮ್ಮೂರಿನ ಹೆಣ್ಮಕ್ಳು ಇದಾರಲ್ಲ, ಹಣಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರ ಅವರು.
ಹ್ಞೂ ಸರ್.
ಈ ಥರ ರೌಡಿಸಮ್ ಮಾಡ್ತಾರಾ?
ಹ್ಞೂ ಸರ. ನಾ ಭಾಳ ಹೇಳಿದ್ರಿ ಹೆಣ್ಮಕ್ಳಿಗೆ ಭಾಳ ಹೇಳಿದ್ವಿ ಸರ. ಹಿಂಗೆ ಹಿಂಗೆ ಆಗೈತಿ, ರೂಲ್ಸ್ ಚೇಂಜ್ ಆಗೈತಿ, ನಂಗೆ ಲೆಕ್ಕ ಕೊಡಲಿ ನಾ ಕಟ್ತೀನಿ. 16 ವರ್ಷ ಆತು ನಾ ಸಂಘದಾಗಿದ್ದು, 1 ವರ್ಷ 2 ವರ್ಷ ಅಲ್ಲ, ಎಲ್ಲ ತಿಳಿಸಿ ಹೇಳಿದ್ವಿ ಸರ.
ಹ್ಮ್
ನಮ್ಮ ತಾಯಿ ಅಂತಲ್ಲಿ ಬಂದು ಸರ್ ನಾಳೆ ಮತ್ತೆ ಬರ್ತಾರಂತೆ ರೀ, ನಾಳೆ ಶುಕ್ರವಾರ.
ಬರ್ಲಿ, ಒಂದು ವಿಡಿಯೋ ಮಾಡಿ ಕಳಿಸಿ ಅದನ್ನ. ವಿಡಿಯೋ ಮಾಡಿ ಕಳಿಸಿ, ಸಂಬಂಧಪಟ್ಟಂತ ಇವ್ರಿಗೆ ಕಾನೂನಿಗೆ ಅದನ್ನ ಕಳಿಸುವ ರೆಡಿ ಮಾಡಿ ಇಟ್ಕೊಳ್ಳಿ.
ಹ್ಞೂ ಸರ್. ಹ್ಞೂ ಸರ. ಅದೇ.
ಇಲ್ಲಾಂದ್ರೆ ನಿಮ್ಮನ್ನ ಬದುಕಿರುವಾಗಲೂ ಅವರೇ ನಿಮ್ಮನ್ನ ಹೊಡೆದಾಕ್ಬಿಡ್ತಾರೆ ಅಲ್ಲಿ. ಈ ಮಟ್ಟದ ದೌರ್ಜನ್ಯ ನಾನು ನೋಡಿಲ್ಲ, ಯಾವ ಫೈನಾನ್ಸ್ ಕಂಪ್ನಿ ಈ ಥರದ್ದು ನೋಡಿರ್ಲಿಲ್ಲ ರೀ.
ಹೌದು ಸರ.
ಕೊಟ್ಟರು ಅದಕ್ಕಾರು ಲೆಕ್ಕಗಳ ಕೊಡ್ತಾರೆ, ಇವರು ಲೆಕ್ಕನೇ ಕೊಡಲ್ಲ ಅಂದಮೇಲೆ ಇನ್ನು ಇಡೀ ಹಳ್ಳಿ ಹಳ್ಳಿನೇ ಇವರೇ ಹೊಡೆದಾಕ್ತಾರೆ.
ಹ್ಞೂ.
ಹಳ್ಳಿಗಳಲ್ಲಿ ರೌಡಿಸಮ್ನ ಹುಟ್ಟಾಕಿರೋದು ಇವರು ಧರ್ಮಸ್ಥಳ ಸಂಘ.
1 ರೂಪಾಯಿ. ಹ್ಞೂ ಸರ್. ಬೇರೆ ರೊಕ್ಕ ಕಟ್ಟಿಲ್ಲ ಅಂದ್ರೆ ನಮ್ದು ಮುರ್ದು ಹಾಕ್ಯಾರ ಸರ್. ನಮ್ಗೆ ಒಂದು ಮಾತು ಕೇಳಿಲ್ಲ ರೀ ಅವ್ರು.
ಹ್ಮ್ ಕೊಡಲ್ಲ, ಕೇಳಲ್ಲ.
ಒಂದು ಮಾತು ಕೇಳಲ್ಲ ಸರ್.
ಆಯ್ತು ಸಂತೋಷ್ ಅವರೇ, ಅವ್ರು ಬಂದ್ರೆ ಎಲ್ಲಾನು ವಿಡಿಯೋ ಮಾಡ್ಕೊಂಡು ನನಗೆ ಕಳಿಸಿ ಅವರು. ಆಮೇಲೆ ಅವ್ರೆಲ್ಲರ ಹೆಸರು ಕೂಡ ಬರ್ದ್ಬಿಟ್ಟು ಒಂದು ಲೆಟ್ರಲ್ಲಿ ನನ್ಗೆ ಕಳಿಸಿ.
ಕಳಿಸ್ತೇನೆ ಸರ. ಸರ, ಈಗ ನಾಳೆ ಸಾಯಂಕಾಲ ಅವ್ರ ಮನೆ ಅಂತಲ್ಲಿ ಬಂದು ಜಗಳ ಮಾಡಾಕತ್ತಾರ ಸರ್, ಮಾತಾಡ್ತೀರಿ?
ಹಾಂ, ಅಲ್ಲಲ್ಲ ರೀ, ನೀವು ವಿಡಿಯೋ ಮಾಡಿ ಕಳಿಸ್ರಿ, ನಾನ್ಯಾಕೆ ಮಾತಾಡಲಿ ಅವ್ರ ಹತ್ರ?
ವಿಡಿಯೋ ಸರಿ ಸರಿ, ವಿಡಿಯೋ ಮಾಡ್ತೀನಿ ಸರ್.
ವಿಡಿಯೋ ಮಾಡಿ ಕಳಿಸಿ, ಯಾರು ಮಾತಾಡ್ಬೇಕು ಅವ್ರು ಮಾತಾಡ್ಕೋತಾರೆ. ಕೋರ್ಟ್ ಕಳ್ಸೋಣ.
ಸರಿ.
ಇದೇ ಹೆಣ್ಮಕ್ಳು ಬೇಕಾದ್ರೆ ಬರ್ಲಿ. ಇದೇ ಹೆಣ್ಮಕ್ಳು ನೋಡಿಯಪ್ಪ, ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಂಡಿದ್ದಾರೆ, ನಾನು ಕಟ್ಟಿಲ್ಲ ಅಂತ ಇವರೆಲ್ಲರೂ ಕೂಡ ಅಲ್ಲಿಗೆ ಬರ್ಲಿ ಬಿಡಿ.
ಹ್ಞೂ ಸರಿ ಸರ.
ಹಾಂ.
ಇವ್ರದ್ದು ವಿಡಿಯೋ ಮಾಡಿ ಇವ್ರ ಹೆಸರು ಬರೆದು ನಿಮಗೆ ಕಳಿಸ್ತೀವಿ ಸರ.
ಹಾಂ, ಕಳಿಸಿ.
ಕಳಿಸ್ತೀನಿ ಸರ್.
ಹ್ಞೂ.
ಇವ್ರು ನಾಳೆನ ಬರ್ತಾರಂತೆ ಸರ.
ಬರ್ಲಿ ಬರ್ಲಿ, ಕಳಿಸಿ. ಯಾವ ಊರು ಬರುತ್ತೆ ಇದು?
ಬಂದು ಹ್ಞೂ ಸರ್, ಹಾನಗಲ್ ತಾಲೂಕು ಚಿಕ್ಕಾಂಶಿ ಹೊಸೂರು ಸರ.
ಯಾವುದು?
ಚಿಕ್ಕಾಂಶಿ ಹೊಸೂರು ರೀ.
ಚಿಕ್ಕನ್ಶುನಾ? ಇದು ಸಂಘದ ಹೆಸರು?
ಹಾವೇರಿ ಡಿಸ್ಟಿಕ್.
ಹಾಂ.
ಹಾನಗಲ್ ತಾಲೂಕು.
ಸಂಘದ ಹೆಸರು?
ಇದು ಶ್ರೀನಂದಿ ರೀ, ಶ್ರೀನಿಧಿ.
ಶ್ರೀನಿಧಿ. ಓಕೆ.
ಹ್ಞೂ.
ಆಯ್ತು ಸಂತೋಷ್ ಅವರೇ, ಕಳಿಸಿ ನನಗೆ ವಿಡಿಯೋ ಮಾಡಿ ಕಳಿಸಿ.
ಹ್ಞೂ ಸರ.
ಧೈರ್ಯವಾಗಿ ಮಾಡಿ. ಮಾಡಲ್ಲ ಅಂತಾರೆ ಫೋನ್ ಕೂಡ ಕಿತ್ಕೋತಾರೆ.
ಹ್ಞೂ ಸರ್.
ಆ ರೌಡಿಸಮು ಮಾಡ್ತಾರೆ ಅವರು.
ಹ್ಞೂ ಸರ.
ಫೋನು ಕಿತ್ಕೋತಾರೆ, ಹುಷಾರಾಗಿರಿ. ಅದೇ ಗಟ್ಟಿಯಾಗಿ ಇಟ್ಕೊಂಡು ವಿಡಿಯೋ ಮಾಡಿ.
ಸರಿ ಸರಿ, ವಿಡಿಯೋ ಮಾಡ್ತೇನೆ ತಗೋರಿ ಸರ್.
ನೆಕ್ಸ್ಟು ಆ ಹೆಣ್ಮಕ್ಳು ಸಾಲ ತಗೊಂಡಾಗ ಅವ್ರಿಗೂ ಇದೇ ಗತಿ ಬರುತ್ತೆ ನೋಡಿ ಬೇಕಾದ್ರೆ.